ಆ ಶವ ಅದು ಬೆಕ್ಕಿನದ್ದು. ಆ ಬೆಕ್ಕು ಸುಮ್ಮನೆ ಸತ್ತಿರಲಿಲ್ಲ. ಸಾಯುವ ಮುಂಚೆ ಸೆಣಸಿದೆ. ಮನುಷ್ಯರ ಪಾಲನೆಗೆ, ಪ್ರೀತಿಗೆ, ಮೈದಡವುದಕ್ಕೆ, ತೊಡೆಯ ಮೇಲೆ ಕೂರಿಸಿಕೊಂಡು ನೆತ್ತಿ ಸವರುವುದಕ್ಕೆ, ಒಟ್ಟಿನಲ್ಲಿ ಮನುಷ್ಯ ಸಂಪರ್ಕಕ್ಕೆ ರೂಢಿಯಾದ ಬೆಕ್ಕು ಕೊಂಚ ಧೈರ್ಯಶಾಲಿಯಂತೆ ವರ್ತಿಸುತ್ತದೆಯೇ ಹೊರತು ಸ್ವಭಾವತಃ ಬೆಕ್ಕು ವಿಪರೀತ ಪುಕ್ಕಲ ಪ್ರಾಣಿ. ಒಂದು ಭಾರವಾದ ಹೆಜ್ಜೆ ಸಪ್ಪಳ ಸಾಕು, ಬೆಕ್ಕು ದಿಕ್ಕು ತಪ್ಪಿದವರಂತೆ ಪರಾರಿಯಾಗಿಬಿಡುತ್ತೆ. ಕೋಣೆಯ ಯಾವ ಚಿಕ್ಕ ಕಿಟಕಿ ಇದ್ದರೂ ಅದರ ಮೂಲಕ ಆಚೆಗೆ ನೆಗೆದು ಓಡಿಬಿಡುತ್ತದೆ. ಹಿಂತಿರುಗಿ ನೋಡುವ ಧೈರ್ಯ ಕೂಡ ಮಾಡೋದಿಲ್ಲ. ಆದರೆ ಅವತ್ತು ಹಾಗಾಗಿರಲಿಲ್ಲ. ಬೆಕ್ಕು ತಿರುಗಿ ಬಿದ್ದಿತ್ತು. ಮೈಯೆಲ್ಲ ಮುದುರಿಕೊಂಡು ಡುಬ್ಬವನ್ನಷ್ಟೇ ಎತ್ತರಿಸಿ, ಕಣ್ಣು ಇಷ್ಟಗಲ ತೆರೆದುಕೊಂಡು, ಬಾಲ ನಿಟಾರಾಗಿಸಿಕೊಂಡು, ವಿಕಾರವಾಗಿ ಹಲ್ಲು ಹಿಂಜುತ್ತಾ ಭಯಂಕರವಾದದ್ದೊಂದು ರಣಚೀತ್ಕಾರ ಮಾಡಿ ತನ್ನ ಮೆತ್ತನೆಯ ಪಾದಗಳಿಂದ ಮೊನಚಾದ ಉಗುರು ಈಚೆಗೆ ಹಿರಿದು ಉಹು, ಅದು ಸಾಯಲು ಸಿದ್ಧವಿರಲಿಲ್ಲ. 16 ಅಂಕಣದ ಆ ಮನೆಗೆ ಒಂದು ಖಚಿತ ಪ್ರೇರಣೆ ಇಟ್ಟುಕೊಂಡೇ ಆ ಬೆಕ್ಕು ಬಂದಂತಿತ್ತು. ಬಂದ ಕೆಲವು ನಿಮಿಷಗಳಲ್ಲೇ ಅದಕ್ಕೆ ಆ ಮನೆಯಲ್ಲಿ ತನ್ನ ಗೆಳೆಯರ್ಯಾರು, ತನ್ನ ಶತ್ರುಗಳ್ಯಾರು ಎಂಬುದು ಪತ್ತೆಯಾದಂತಿತ್ತು. ಬೆಕ್ಕು ಅಲ್ಲಿ ಗಲಿಬಿಲಿಗೊಂಡಿರಲಿಲ್ಲ. ಅನಗತ್ಯ ಸಂಭ್ರಮವೂ ಅದಕ್ಕಿರಲಿಲ್ಲ. ಒಂದು ಸಲ ಇಡೀ ಮನೆ ಸುತ್ತು ಹಾಕಿತ್ತು. 16 ನಾನಾ ಗಾತ್ರದ ಅಂಕಣಗಳ ಪೈಕಿ ಪ್ರತಿ ಅಂಕಣದ ಒಳಕ್ಕೂ ಹೊಕ್ಕು ಕಣ್ಣಾಡಿಸಿತ್ತು. ಅದಕ್ಕೆ ಕದ್ದು ತಿನ್ನುವ, ಹಾಲು ಕುಡಿಯುವ, ಬೇಟೆ ಹುಡುಕುವ ಹಪಹಪಿ ಇದ್ದಂತಿರಲಿಲ್ಲ. ಅದರ ಕಣ್ಣು ನಿರ್ಭಾವುಕ. ಆ ಮನೆಗೆ ತಾನೊಂದು ಜವಾಬ್ದಾರಿ ಹೊತ್ತೇ ಬಂದಿದ್ದೇನೆ ಎನ್ನುವ ವಿಚಿತ್ರ ಗಾಂಭೀರ್ಯ. ಆ ಮನೆಯಲ್ಲಿ ಯಾರಿಗೂ ತುಂಬಾ ಹೊತ್ತು ಆ ಬೆಕ್ಕನ್ನ ದಿಟ್ಟಿಸಿ ನೋಡುವುದು ಸಾಧ್ಯವಾಗಿರಲಿಲ್ಲ. ಅದರ ಕಣ್ಣುಗಳಲ್ಲಿನ ನಿರ್ಮಮ ಭಾವ ಎಂಥದ್ದೋ ಹೆದರಿಕೆ ಹುಟ್ಟಿಸುವಂತಿತ್ತು. ಅದಕ್ಕಿಂತ ವಿಚಿತ್ರ ಅಂತಂದ್ರೆ ಆ ಬೆಕ್ಕಿನ ಒಂದು ಕಣ್ಣು ಮಾತ್ರ ಹಳದಿಯಾಗಿತ್ತು, ಮತ್ತೊಂದು ಕಣ್ಣು ನೀಲಿ ಮಿಶ್ರಿತ ಕೆಂಪಿನಲ್ಲಿತ್ತು. ಆ ಬಗ್ಗೆ ರಾತ್ರಿ ಮಲಗುವ ಮೊದಲೇ ಕೇಳಿದ್ದಳು ಚಿತ್ರ. ಒಂದೇ ಬೆಕ್ಕಿನ ಎರಡು ಕಣ್ಣು ಬೇರೆ ಬೇರೆ ಬಣ್ಣದಲ್ಲಿರುತ್ತಾ? ಇರುತ್ತವೆ, ಸರ್ಪತಜ್ಞ ಉತ್ತರಿಸಿದ್ದ. ಅಷ್ಟೇ ಅಲ್ಲ ಚಿತ್ರ, ಒಂದು ಪುಟ್ಟ ಬೆಕ್ಕಿನ ದೇಹದಲ್ಲಿ ಒಟ್ಟು 250 ಮೂಳೆ ಇರ್ತವೆ. ಇನ್ನೂ ಆಶ್ಚರ್ಯ ಅಂತಂದ್ರೆ ಈ ಜಗತ್ತಿನಲ್ಲಿ ಅನೇಕರು ನಾಯಿಯ ಬಾಲ ಕತ್ತರಿಸ್ತಾರೆ, ಹಸುವಿನ, ಎತ್ತಿನ ಬಾಲಗಳು ಕತ್ತರಿಸಿ ಹೋಗಿರ್ತವೆ. ಆದರೆ ಅಪ್ಪಿತಪ್ಪಿ ಕೂಡ ಬೆಕ್ಕಿನ ಬಾಲ ಕತ್ತರಿಸಬಾರದು. ಯಾಕೆ ಗೊತ್ತಾ ಚಿತ್ರ?
ಬೆಕ್ಕಿನ ಬಾಲ ಕೇವಲ ಬಾಲವಲ್ಲ, ಅದು ಬೆನ್ನು ಮೂಳೆಯ ಮುಂದುವರಿಕೆ, continuation of its backbone. ಬೇಕಾದರೆ ನೀನೇ ಗಮನಿಸು, ಬೆಕ್ಕು ಎಷ್ಟೇ ಎತ್ತರದಿಂದ ನೆಲಕ್ಕೆ ಬಿದ್ದರೂ ನೆಲಕ್ಕೆ ಕಾಲು ಕೊಟ್ಕೊಂಡೇ ಬೀಳುತ್ತೆ. ಅದಕ್ಕೆ ಅಂಥದ್ದೊಂದು ಬ್ಯಾಲೆನ್ಸ್ ಒದಗಿಸೋದೇ ಅದರ ಬಾಲ. ಬೆಕ್ಕಿನ ಬಾಲ ಕತ್ತರಿಸ್ಬಿಟ್ರೆ ಅದು ಆ ನಂತರ ಬೆಕ್ಕಿನಂತೆ ಜೀವನ ಮಾಡಲಾರದು, ಬೇಟೆಯಾಡೋದಿಲ್ಲ. ಅದೊಂದು ಚಾಣಾಕ್ಷ ಬೇಟೆಗಾರ ಪ್ರಾಣಿ. ನಿಂಗೆ ಗೊತ್ತಿರ್ಲಿಕ್ಕಿಲ್ಲ, ಒಂದು ಬಲವಾಗಿ ಬೆಳೆದಿರೋ ಬೆಕ್ಕು ಸಲೀಸಾಗಿ ಒಂದು ನಾಗರಹಾವನ್ನ ಹಿಡಿದು ಕೊಂದು ಬಿಡುತ್ತೆ, ತಿಂದೂ ಬಿಡುತ್ತೆ ವಿವರಿಸ್ತಾ ಇದ್ದ ವಿಶ್ವನಾಥ. ಅವನ ಸ್ವಭಾವವೇ ಹಾಗೆ. ತನ್ನ ಲಹರಿಗೆ, ತನಗೆ ಗೊತ್ತಿರುವ ವಿಷಯಕ್ಕೆ ತಾಳೆ ಆಗ್ಬಿಟ್ರೆ ಸಾಕು, ತಾಸುಗಟ್ಟಲೆ ಮಾತಾಡುತ್ತಾ ಹೋಗ್ತಾನೆ. ಅವನ ತೋಳ ದಿಂಬಿನ ಮೇಲೆ ತಲೆ ಇಟ್ಕೊಂಡು ಅಂಗಾತ ಮಲಗಿದ್ದ ಚಿತ್ರ ತುಸು ಹೊತ್ತಿನ ನಂತರ ವಿಶು ಅಂದಳು. ಏನು? ಬೆಕ್ಕು ಬೋರಾಯ್ತು ಅಂದವಳೆ ಪಕ್ಕನೆ ಎಡಕ್ಕೆ ತಿರುಗಿ ಅವನ ಎದೆಯ ಮೇಲೆ ತಲೆ ಇಟ್ಟಳು. ಅದು ಅವರ ಸಂಭ್ರಮದ ಎರಡನೇ ರಾತ್ರಿ. ವಿಶ್ವನಾಥನ ಗಮನವೆಲ್ಲ ಇನಿಯ ಕಡೆಗೆ ಇತ್ತಾದರೂ ಆತ ಅಕ್ಕರೆಯಿಂದ ತೆಕ್ಕೆಗೆ ಬಿದ್ದ ಹುಡುಗಿಯನ್ನ ದೂರಕ್ಕೆ ನೂಕಲಾಗದೆ ರಾತ್ರಿಯ ಮೊದಲ ಜಾವವಿಡೀ ಅವಳಲ್ಲಿ ಅಲೆದ. ಇನಿ ಎಂದಿನಂತೆ ಅಡಕಲದ ಪಕ್ಕದ ಕೋಣೆಯಲ್ಲಿ ಒಬ್ಬಂಟಿಯಾಗಿ ಮಲಗಿದ್ದಳು. ತಾನು ನಿರ್ಧರಿಸಿದ ಪ್ರಕಾರ ಆ ಮಗು ಹಗಲು ಇರುಳುಗಳು ಎರಡರಲ್ಲೂ ತನ್ನ ಸುಪರ್ದಿಯಲ್ಲೇ ಇರಬೇಕಿತ್ತು. ಅದು ಒಪ್ಪಂದ. ಆದರೆ ರಾತ್ರಿ ಹೊಸದಾಗಿ ಮನೆಗೆ ಬಂದ ಬೆಕ್ಕಿನೊಂದಿಗೆ ಆಟವಾಡಿ ಊಟ ಮುಗಿಸುವ ಹೊತ್ತಿಗೆ ಚಿತ್ರ ಗುಟ್ಟಾಗಿ ಬಂದು ಕೊಂಚ ಹೊತ್ತಾದರೂ ತಾವು ಜೊತೆಗಿರಬೇಕು ಎಂಬ ವಿನಂತಿ ಎದುರಿಗೆ ಇಟ್ಟಿದ್ದಳು. ಅದನ್ನು ಅರ್ಥ ಮಾಡಿಕೊಂಡಿಬಿಟ್ಟಳೇನೋ ಎಂಬಂತೆ ತಟ್ಟೆಗಳನ್ನೆಲ್ಲ ತೊಳೆದಿಟ್ಟು ಬಂದ ಗುಣಶಾರಿ, ಇವತ್ತು ರಾತ್ರಿ ನೀವಿಬ್ರು ನಮ್ಮ ಖೋಲಿಯೊಳಗ ಮಲ್ಕೋರಿ, ಕೂಸನ್ನ ನಾನ್ ನೋಡ್ತೇನಂತ ಅಂದಿದ್ದಳು. ಗುಣಶಾರಿಯ ದನಿಯಲ್ಲಿ ಕೃತಕತೆ ಇರಲಿಲ್ಲ. ಎಷ್ಟಾದರೂ ಆಕೆ ಹೆತ್ತ ಕೂಸು ಇನಿ. ಒಂದು ರಾತ್ರಿ ಅದರ ದೇಖರೇಖಿ ಮಾಡ್ತೀನಿ ಅಂತಂದ್ರೆ ಬೇಡವೆನ್ನಲು ತಾನ್ಯಾರು? ವಿಶ್ವನಾಥ ಸುಮ್ಮನಾಗಿದ್ದ. ಆದರೂ ಚಿತ್ರಾಳೊಂದಿಗೆ ಒಂದಷ್ಟು ಹೊತ್ತು ಕಳೆದು ಮಧ್ಯರಾತ್ರಿಯಾದ ಮೇಲೆ ಎದ್ದು ಹೋಗಿ ಮಗುವನ್ನ ಎತ್ತಿಕೊಂಡು ಬಂದು ತನ್ನೊಂದಿಗೆ ಮಲಗಿಸಿಕೊಳ್ಳುವುದಾಗಿ ನಿರ್ಧರಿಸಿದ್ದ. ಬೆಕ್ಕು ಬೋರಾಯ್ತು ಎಂಬ ಅತಿ ಸೂಕ್ಷ್ಮವಾದ ಸುಂದರ ಹಿಂಟ್ನೊಂದಿಗೆ ತೆಕ್ಕೆಗೆ ಬಿದ್ದಿದ್ದ ಚಿತ್ರಾಳನ್ನ ತುಂಬ ಅಕ್ಕರೆಯಿಂದ ಲಾಲಿಸಿದ ವಿಶ್ವನಾಥ. ಚಿತ್ರಾಳ ದೇಹದ ಮೋಡಿಯೇ ಅಂತಹದ್ದು. ಅದು ಶ್ರುತಿ ಮಾಡಿಟ್ಟ ವೀಣೆಯಂತಹದ್ದು. ಬೆರಳು ತಾಕಿಸಿದ್ರೆ ಸಾಕು, ತಂತಿಯ ಒಡಲು ಝುಮ್ಮೆನ್ನುತ್ತದೆ. ಹಗಲು ಕಾಣುವಷ್ಟು ಸೌಮ್ಯ ಸುಂದರಿಯಾಗಿ ರಾತ್ರಿಗಳಲ್ಲಿ ಉಳಿಯೋದಿಲ್ಲ ಚಿತ್ರ. ಆಗ ಅವಳು ಕೆರಳಿದ ಸಹಸ್ರ ವಾಂಛೆಗಳ ರುದ್ರವೀಣೆ. ಶತಮಾನಗಳಿಂದ ತನಗಾಗಿ ಕಾದಿದ್ದಳೇನೋ ಎಂಬಂತೆ ಸಂಭ್ರಮಿಸುತ್ತಾಳೆ. ಆ ಕ್ಷಣದಲ್ಲಿ ಚಿತ್ರ ಉನ್ಮತ್ತೆ. ವಿಶ್ವನಾಥನಿಗೂ ಅದು ಇಷ್ಟ.
ಇಂಥದ್ದೊಂದು ಅನಿರೀಕ್ಷಿತ ಮಿಲನ ಈ ಶೀರಹುಣಸೆಯ 16 ಅಂಕಣದ ಮನೆಯಲ್ಲಿ ಆಗುವ ಬದಲು ಯಾವುದಾದರೂ ದಟ್ಟ ಕಾಡಿನ ಮಧ್ಯದ ಒಬ್ಬಂಟಿ ಬಂಗಲೆಯಲ್ಲಿ ಆಗಿದ್ದಿದ್ರೆ ಎಷ್ಟು ಚೆನ್ನಾಗಿತ್ತು. ಹಾಗಂತ ಅಂದುಕೊಂಡೆ ತನ್ನ ತೋಳ ದಿಂಬಿನ ಮೇಲೆ ಸೋತು ಬೆವೆತು ಸುಸ್ತಾಗಿ ಮಲಗಿದ ಚಿತ್ರಾಳನ್ನೇ ದಿಟ್ಟಿಸಿ ನೋಡಿದ ವಿಶ್ವನಾಥ. ಅವಳಿಗೆ ಚೆನ್ನಾಗಿ ನಿದ್ರೆ ಹತ್ತಿದೆ ಅಂತ ಅನ್ನಿಸ್ತು. ಮೆಲ್ಲನೆ ಎದ್ದು ಹೋಗಿ ಅಡಕಲದ ಪಕ್ಕದ ಕೋಣೆಯಿಂದ ಮಗುವನ್ನ ಎತ್ತಿಕೊಂಡು ಬಂದು ಬಿಡೋಣ ಅಂತ ಅಂದುಕೊಂಡವನೇ ಚಿತ್ರಾಳ ತಲೆಯ ಕೆಳಗೆ ಹರವಿಕೊಂಡಿದ್ದ ತನ್ನ ಬಲತೋಳನ್ನ ನಿಧಾನವಾಗಿ ಸರಿಸಲು ಯತ್ನಿಸಿದ. ಮತ್ತೆ ಎಚ್ಚರಗೊಂಡಿತು ರುದ್ರವೀಣೆ. ಈ ಬಾರಿ ಚಿತ್ರ ಮೊದಲಿಗಿಂತಲೂ ಹೆಚ್ಚು ವಾಂಛಿತಳಾಗಿದ್ದಳು. ಮೊದಲು ಆವರ್ತದಲ್ಲಿ ವಿಶ್ವನದ್ದೇ ಮುಂದಾಳತ್ವವಾದರೆ ಎರಡನೇ ಆವರ್ತದಲ್ಲಿ ಚಿತ್ರಾಳ ಸಾರಥ್ಯ. ಅವಳ ವ್ಯಕ್ತಿತ್ವವೇ ಆ ರಾತ್ರಿ ಬದಲಾಗಿ ಹೋಗಿದೆ ಅಂತ ಅನ್ನಿಸ್ತಾ ಇತ್ತು. ಹಾಗೆ ಅವರು ತುಂಬಾ ಹೊತ್ತು ಸುಖದ ಮನೆಯ ಅಂಗಳದಲ್ಲಿದ್ದರು ಮತ್ತು ಅದೇ ಸುಖದ ಕನವರಿಕೆಯಲ್ಲಿ ಗಾಢವಾದ ನಿದ್ರೆಗೂ ಜಾರಿಬಿಟ್ಟಿದ್ದರು. ಗುಣಶಾರಿ ಬಂದು ದಬದಬನೆ ಬಾಗಿಲು ಗುದ್ದೋ ತನಕ ಅವರಿಬ್ಬರಿಗೂ ಎಚ್ಚರವೇ ಇರಲಿಲ್ಲ. ಆ ದರಿದ್ರ ಬೆಕ್ಕು ಕೂಸ್ ಮಲ್ಕೊಂಡಿರೋ ಕೋಣೆಯಾಗ ಹೋಗ್ಯದ, ಎದ್ದು ಬರ್ರಿ ಎಂದು ಗುಣಶಾರಿ ಚೀತ್ಕರಿಸುತ್ತಿದ್ದಳು. ಮೊದಲು ಎದ್ದವಳೇ ಚಿತ್ರ. ಬಟ್ಟೆ ಸರಿ ಮಾಡಿಕೊಂಡು ಈಚೆಗೆ ಬರೋದ್ರೊಳಗಾಗಿ ವಿಶ್ವ ಕೂಡ ಎದ್ದು ಕುಳಿತಿದ್ದ. ಅವನ ಮುಖದಲ್ಲಿ ಗಾಬರಿಗಿಂತ ಹೆಚ್ಚಾಗಿ ಆಶ್ಚರ್ಯವಿತ್ತು. ಅಡಕಲದ ಪಕ್ಕದ ಕೋಣೆಯಲ್ಲಿ ಇನಿ ಒಬ್ಬಳೇ ಅಲ್ಲ, ಗುಣಶಾರಿಯೂ ಮಲಗಿರಬಹುದು ಅಂತ ಅಂದುಕೊಂಡಿದ್ದ ವಿಶ್ವ. ಹಾಗೆ ತಾಯಿ ಮಗು ಮಲಗಿರುವ ಕೋಣೆಗೆ ಒಂದು ಬೆಕ್ಕು ಬಂದರೆ ಈಕೆ ಈ ಪರಿ ಹೆದರೋದೇಕೆ? ಹಾಗಂದುಕೊಳ್ಳುತ್ತಲೇ ಈಚೆಗೆ ಬಂದ ವಿಶ್ವನಿಗೆ ಗುಣಶಾರಿಯ ಮುಖದಲ್ಲಿ ಹೆದರಿಕೆಗಿಂತ ಹೆಚ್ಚಾಗಿ ನಿಮ್ಮ ಸುಖನಿದ್ರೆ ಕೆಡಿಸಿದೆ, ನಿಮಗೇನೋ ತೋರಿಸ್ತೇನೆ ಬನ್ನಿ ಎಂಬಂತಹ ಭಾವವಿತ್ತು. ಹಗಲಿನಲ್ಲಿ ತಾನು ಗಮನಿಸಿದ ಗುಣಶಾರಿಗೂ ಈ ರಾತ್ರಿ ಪ್ರಕಟವಾಗುತ್ತಿರುವ ಗುಣಶಾರಿಗೂ ಯಾವುದೋ ಬಲವಾದ ವ್ಯತ್ಯಾಸವಿದೆ ಅಂತ ಅನ್ನಿಸ್ತಾ ಇತ್ತು. ರಾತ್ರಿಗಳೇ ಹಾಗೆ. ಹೀಗೆ ಕೆಲವೇ ನಿಮಿಷಗಳ ಹಿಂದೆ ಚಿತ್ರ ಹಾಗೊಂದು ರುದ್ರ ವೀಣೆಯಂತೆ ಕೆರಳಲಿಲ್ಲವೇ? ಅದು ಅವಳ ಸ್ವಭಾವವೇ ಅಲ್ಲ. ಆದರೂ ರಾತ್ರಿಗಳಲ್ಲಿ ಅದನ್ನೇ ಯೋಚನೆ ಮಾಡುತ್ತಾ ಚಿತ್ರಾಳ ಸಮೇತ ಅಡಕಲದ ಪಕ್ಕದ ಕೋಣೆಯ ಕಡೆಗೆ ಹೆಜ್ಜೆ ಹಾಕಿದ ವಿಶ್ವನಿಗೆ ಅಕಸ್ಮಾತ್ ಆ ಕೋಣೆಯಲ್ಲಿ ಹಾವುಗಳೇನಾದರೂ ಜಮೆಯಾಗಿದ್ದು ಈ ರಾಕ್ಷಸ ಸ್ವರೂಪಿ ಬೆಕ್ಕು ಅವುಗಳೊಂದಿಗೆ ಕದನಕ್ಕಿಳಿದು ಅದರ ಮಧ್ಯೆ ಮಗುವಿಗೇನಾದರೂ ತೊಂದರೆಯಾಗಿ ಬಿಡಬಹುದೇ ಅಂತ ಅನ್ನಿಸಿ ಧಾವಂತವಾಗ್ತಾ ಇತ್ತು. ಆದರೆ ಅದೆಲ್ಲ ಧಾವಂತವನ್ನ ಮೀರಿದಂತೆ ಕೋಣೆಯೊಳಕ್ಕೆ ಕಾಲಿಟ್ಟ ಚಿತ್ರ ಹೃದಯ ವಿದ್ರಾವಕವಾಗಿ ಚೀರಿಕೊಂಡು ಬಿಟ್ಟಿದ್ದಳು. ಬೆಕ್ಕು ಸತ್ತು ಬಿದ್ದಿತ್ತು.
ಆಗಲೇ ವಿಶ್ವನಾಥ ಗುಣಶಾರಿಯ ಮುಖ, ಮುಂಗೈ ಮತ್ತು ತೋಳುಗಳ ಮೇಲೆ ಬೆಕ್ಕಿನ ಪರಚುವಿಕೆಯಿಂದಾಗಿ ಆದ ಗಾಯಗಳನ್ನ ಗಮನಿಸಿದ್ದು. ಅವುಗಳನ್ನ ನೋಡ್ತಾ ಇದ್ದಂತೆಯೇ ವಿಶ್ವನಾಥನಿಗೆ ಈ ಕೆಲಸ ಗುಣಶಾರಿಯದಲ್ಲದೆ ಬೇರೆ ಯಾರದೂ ಅಲ್ಲ ಎಂಬುದು ಖಚಿತವಾಗಿ ಹೋಯಿತು. ಕಪ್ಪು ಬೆಕ್ಕು ತನ್ನ ಮನೆಯೊಳಕ್ಕೆ ಕಾಲಿಟ್ಟ ಕ್ಷಣದಲ್ಲೇ ಗುಣಶಾರಿ ನಿರ್ಧಾರ ಮಾಡಿಬಿಟ್ಟಿರಬೇಕು. ಅದರಂತೆಯೇ ನಡುರಾತ್ರಿಯಲ್ಲಿ ಎದ್ದು ಈ ಕೆಲಸ ಮಾಡಿ ಮುಗಿಸಿದ್ದಾಳೆ. ಇಷ್ಟೊಂದು ಭಯಾನಕವಾಗಿ. ಬೆಕ್ಕು ಸುಮ್ಮನೆ ಸಾಯುವ ಜೀವಿಯಲ್ಲ. ಅದರ 30 ಗರಗಸದಂತಹ ಹಲ್ಲುಗಳನ್ನ ಅದು ಪ್ರತಿಬಾರಿಯೂ ಆಯುಧದಂತೆ ಬಳಸುತ್ತದೆ. ಅದರ ಮೆತ್ತನೆಯ ಪಂಜದ ಒಳಗಿನ ಮೊನಚಾದ ಉಗುರುಗಳು ಬಾಕುಗಳಂತೆ ಹೊರಬೀಳುತ್ತವೆ. ಬೆಕ್ಕು ನೆಗೆದಷ್ಟು ವೇಗವಾಗಿ ಮನುಷ್ಯ ಪ್ರತಿಕ್ರಿಯಿಸಲಾರ. ಮುಚ್ಚಿದ ಕೋಣೆಯಲ್ಲಿ ಬೆಕ್ಕಿನೊಂದಿಗೆ ಕದನಕ್ಕೆ ಇಳಿಯುವ ಮನುಷ್ಯ ಸುಲಭವಾಗಿ ಗೆಲ್ಲಲಾರ. ಅದು ಬಯಲಿನಲ್ಲಿ ಹುಲಿಯೊಂದಿಗೆ ಹೋರಾಡಿದಷ್ಟೇ ಅಪಾಯಕಾರಿ. ತುಂಬಾ ದಟ್ಟ ಕತ್ತಲೆ ಇದ್ದರೆ ಮಾತ್ರ ಬೆಕ್ಕು ತಡಬಡಿಸುತ್ತದೆ. ಅದಕ್ಕೆ ದಟ್ಟ ಕತ್ತಲಲ್ಲಿ ಸರಿಯಾಗಿ ಕಣ್ಣು ಕಾಣುವುದಿಲ್ಲ. ಆದರೆ ಕೊಂಚ ಮಾತ್ರದ ಮಂದ ಬೆಳಕು ಕಣ್ಣಿಗೆ ಬಿದ್ದರೆ ಸಾಕು, ಬೆಕ್ಕಿನ ಕಣ್ಣುಗಳು ವಿಲಕ್ಷಣ ಹೊಳಪಿನಿಂದ ಫಳಫಳಿಸುತ್ತದೆ. ಬೆಕ್ಕಿನ ಗ್ರಹಣ ಶಕ್ತಿ ಕೂಡ ಅದ್ಭುತ. ಒಂದು ಸಣ್ಣ ಕದಲಿಕೆಯನ್ನು ಕೂಡ ಅದು ಕ್ಷಣಾರ್ಧದಲ್ಲಿ ಗ್ರಹಿಸಿಬಿಡುತ್ತದೆ. ಬೇರೆ ಯಾವ ಪ್ರಾಣಿಗೂ ಇಲ್ಲದ ಒಂದು ಫೆಸಿಲಿಟಿ ಬೆಕ್ಕಿಗಿದೆ, ಅದು ಮೀಸೆ. ನಿಮಗೆ ಗೊತ್ತಿರಲಿಕ್ಕಿಲ್ಲ, ಬೆಕ್ಕಿನ ಮೀಸೆಯ ಮೊನೆ ಒಂದು ವಸ್ತುವನ್ನ ಆಕಸ್ಮಿಕವಾಗಿ ತಾಕಿದರೂ ಸಾಕು, ತಕ್ಷಣ ಅದು ಮೆದುಳಿಗೆ ಒಂದು ಸಂದೇಶವನ್ನ ರವಾನೆ ಮಾಡುತ್ತೆ. ಬೆಕ್ಕಿನ ಕಣ್ಣಿಗಿಂತ, ಉಗುರಿಗಿಂತ, ಬಾಲಕ್ಕಿಂತ ಅದರ ಮೀಸೆ ಸೂಕ್ಷ್ಮ. ಮೀಸೆ ಕತ್ತರಿಸಿದ ಬೆಕ್ಕು ಖಂಡಿತ ಬೇಟೆ ಆಡಲಾರದು. ಹೇಗೆ ಕೊಂದಿದ್ದಾಳೋ ಗುಣಶಾರಿ? ತನ್ನನ್ನು ತಾನೇ ಕೇಳಿಕೊಂಡ ವಿಶ್ವ. ಅದರಲ್ಲೂ ಈ ಪರಿ ಹಿಂಸಿಸಿ ಕೊಲ್ಲುವಂತಹ ಜರೂರತ್ತಾದರೂ ಆಕೆಗೆ ಏನಿತ್ತು? ಸಾಯೋ ಮುನ್ನ ಅದೆಷ್ಟು ಸೆಣಸಿತೋ ಪ್ರಾಣಿ. ಬೆಕ್ಕು ಸುಮ್ಮನೆ ಸಾಯೋದಿಲ್ಲ. ಮನುಷ್ಯನ ಮೇಲೆ ಎರಗಿದಾಗ ಅದು ತನ್ನ ಗಂಟಲಿನಿಂದ, ರಕ್ತನಾಳದ ಒಳಗಿನಿಂದ, ಬಾಲದ ತುದಿಯಿಂದ ಕೂಡ ಫೂತ್ಕಾರ ಹೊರಡಿಸುತ್ತದೆ. ಒಂದು ಬೆಕ್ಕು 60 ವಿವಿಧ ಶಬ್ದಗಳನ್ನ ಹೊರಡಿಸಬಲ್ಲ ವಿಚಿತ್ರ ಪ್ರಾಣಿ. ಅಂಥದ್ರಲ್ಲಿ ಗುಣಶಾರಿಯ ಕೈಗಳಿಗೆ ಸಿಕ್ಕ ಈ ಮಾರ್ಜಾಲ ಎಷ್ಟು ಕೂಗಿಕೊಂಡಿರಬೇಕು, ಎಂಥ ಹಿಂಸೆ! ಸರಿ, ನೀವು ಮಗುವನ್ನ ಎತ್ಕೊಂಡು ಹೋಗಿ. ಅದೇ ಅಂತಿಮ ನಿರ್ಧಾರವೆಂಬಂತೆ ಹೇಳಿ ಮುಗಿಸಿದ ಸೀತಾರಾಮು. ಆ ಹೊತ್ತಿಗೆ ಚಿತ್ರ ಕೂಡ ಚೇತರಿಸಿಕೊಂಡಂತಾಗಿದ್ದಳು. ಏನೇನೂ ಆಗಿಲ್ಲವೆಂಬಂತೆ ನಿಂತವಳು ಗುಣಶಾರಿಯೇ. ಚಿತ್ರಾಳನ್ನ ಕರೆದುಕೊಂಡು ತನ್ನ ಕೋಣೆಗೆ ಹೊರಟ ವಿಶ್ವನಾಥ ಮಗುವನ್ನ ಅವಚಿಕೊಂಡೇ ಹೇಳಿದ, ಇವಳನ್ನ ರೂಮ್ನಲ್ಲಿ ಮಲಗಿಸ್ ಬರ್ತೀನಿ, ನೀವಿಲ್ಲೇ ಇರಿ. ನಿಮ್ಮ ಕೈಗೆ ಬೆಕ್ಕು ಪರಿಚಿದ ಗಾಯಗಳಾಗಿದ್ದಾವೆ, ಔಷಧಿ ತೆಗೆದುಕೊಳ್ಳದಿದ್ರೆ ಅದು ನಂಜಾಗತ್ತೆ. ಆಗ ಬೆಚ್ಚಿ ಬಿದ್ದ ಸೀತಾರಾಮು. ಆ ತನಕ ಗುಣಶಾರಿಯ ದೇಹದ ಮೇಲಿನ ಗಾಯಗಳನ್ನ ನೋಡಿಯೇ ಇರಲಿಲ್ಲ.
ನನಗೆ ಯಾವ ಔಷಧಿನೂ ಒಲ್ಲೆ, ಅದು ಮುಳ್ಳು ಕಂಟಿಯೊಳಗ ತರದದ್ದು ಅಂದಳು ಗುಣಶಾರಿ. ದನಿಯಲ್ಲಿ ಮಾತ್ರ ಸಹಜತೆ ಇರಲಿಲ್ಲ. ಅವಳ ಉತ್ತರಕ್ಕಾಗಿ ಕಾಯದೆ ಕೋಣೆಗೆ ಹೋದ ವಿಶ್ವನಾಥ ಮಗುವನ್ನ ಮಲಗಿಸಿದವನೇ ಔಷಧಿಯ ಕಿಟ್ನಿಂದ ಸಿರಿಂಜ್ ತೆಗೆದು ದ್ರವ ಲೋಡ್ ಮಾಡಿಕೊಂಡು ಮತ್ತೆ ಅಡಕಲದ ಪಕ್ಕದ ಕೋಣೆಗೆ ಬಂದುಬಿಟ್ಟ. ಅಷ್ಟರಲ್ಲಾಗಲೇ ಆ ಕೋಣೆಯಿಂದ ಗಣವ ಬೆಕ್ಕಿನ ಶವ ಕಣ್ಮರೆಯಾಗಿತ್ತು. ಸೀತಾರಾಮು ಬಹುಶಃ ಅದನ್ನ ಬಟ್ಟೆಯೊಂದರಲ್ಲಿ ಸುತ್ತಿಕೊಂಡು ಹೊರಕ್ಕೆ ಒಯ್ದಿದ್ದ. ಬಾಗಿಲಲ್ಲೇ ಗರ ಬಡದವಳಂತೆ ನಿಂತಿದ್ದ ಗುಣಶಾರಿಯ ಮುಖಚಹರೆ ಬದಲಾಗಿತ್ತು. ಯಾವುದೋ ಸ್ವಪ್ನ ಮುಗಿಸಿ ಎದ್ದು ಕುಳಿತವಳಂತಿದ್ದಳು. ಅವಳನ್ನ ಕೈ ಹಿಡಿದು ನಡೆಸಿಕೊಂಡು ಅಡಕಲ ಮನೆಗೆ ಬಂದು ದೀಪದ ಬೆಳಕಿಗೆ ಕೂರಿಸಿದ ವಿಶ್ವ ಕೈಲಿದ್ದ ಸಿರಿಂಜಿನ ಒಳಗಿನ ದ್ರವ ಅಷ್ಟನ್ನೂ ಅವಳ ತೋಳಿನ ಒಳಕ್ಕೆ ನೂಕಿದ. ಆನಂತರ ಮತ್ತೊಂದು ದ್ರವದ ಒಳಕ್ಕೆ ಚಿಕ್ಕದೊಂದು ಹತ್ತಿಯ ಚೂರನ್ನ ಅದ್ದಿ ನಿಧಾನವಾಗಿ ಅವಳ ಮುಂಗೈ, ಬೆರಳು ಮತ್ತು ತೋಳ ಸಮೀಪದಲ್ಲಿ ಆದ ಪರಚು ಗಾಯಗಳನ್ನ ಆ ದ್ರವದಿಂದ ತೊಳೆಯತೊಡಗಿದ. ಗಾಯ ಉರಿತಾ ಇದ್ವು. ಗುಣಶಾರಿ ಮುಖ ಕಿವುಚಿಕೊಂಡ್ಲು. ಯಾಕಂತ ಕೆಲಸ ಮಾಡ್ಬಿಟ್ರಿ? ಏನೇನು ಪೀಠಿಕೆ ಇಲ್ಲದೆ ಕೇಳಿಯೇ ಬಿಟ್ಟ ವಿಶ್ವ. ಗುಣಶಾರಿ ತಕ್ಷಣ ಮಾತನಾಡಲಿಲ್ಲ. ಎದ್ದವಳೆ ಸೆರಗು ಸಡಿಲ ಮಾಡಿಕೊಂಡಳು. ನಂತರ ರವಿಕೆಯ ಒಂದೆರಡು ಗುಂಡಿ ಬಿಚ್ಚಿಕೊಂಡಳು. ಆನಂತರ ಭುಜದ ಮೇಲಿನ ರವಿಕೆಯನ್ನ ಸರಕ್ಕನೆ ಪಕ್ಕಕ್ಕೆ ಸರಿಸಿ ವಿಶ್ವನಿಗೆ ಬೆನ್ನು ಮಾಡಿ ನಿಂತು, ಬೆನ್ನಿಗೆ ಕಡ್ದದ ಬೆಕ್ಕು ಅಂದಳು. ದನಿ ಗೊಗ್ಗರಾಗಿತ್ತು. ನೀವು ಆ ಕೆಲಸ ಯಾಕೆ ಮಾಡಿದ್ರಿ? ಮತ್ತದೇ ಪ್ರಶ್ನೆ ಕೇಳಿದ ವಿಶ್ವನಾಥ. ಗುಣಶಾರಿ ತಕ್ಷಣ ಉತ್ತರ ಕೊಡಲಿಲ್ಲ. ಬೆನ್ನ ಮೇಲಿನ ಗಾಯವೆಲ್ಲ ತೊಳೆದಾದ ಮೇಲೆ ರವಿಕೆ ಸೆರಗು ಸರಿಪಡಿಸಿಕೊಂಡು ನಿಧಾನವಾಗಿ ಅವನ ಕಡೆಗೆ ತಿರುಗಿ, ನನ್ನ ಕೂಸಿನ್ನ ಕೊಲ್ಲಾಕ ಯಾರು ಬಂದ್ರೂ ನಾನವ್ರನ್ನ ಬಿಡಂಗಿಲ್ಲ, ಹಿಂಗೆ ಕೊಲ್ತೀನಿ. ನೀನು ನನ್ನ ಕೂಸನ್ನ ಉಳಸಾಕ್ ಬಂದಿದಿ, ಉಳಿಸ್ಕೊಟ್ಟು ಹೋಗು. ನಿನ್ನ ಹೊಟ್ಯಾಗ ಹುಟ್ತೀನಿ. ನಾನು ಖಾಲಿ ಪೀಳಿ ಹೆಂಗಸಲ್ಲ ತಿಳಿ. ನನ್ನ ಹೆಸರು ಗುಣಶಾರಿ ಅಂದುಬಿಟ್ಟಳು. ಅದೇಕೋ ವಿಶ್ವ ನಡಗಿ ಹೋದ. ಗಣವ ಬೆಕ್ಕಿನೊಂದಿಗೆ ಕದನಕ್ಕೆ ನಿಂತಿದ್ದ ಗುಣಶಾರಿಯನ್ನ ಆ ಕತ್ತಲ ರಾತ್ರಿಯ ಕಾವಳದಲ್ಲಿ ನೋಡಿದ್ದಿದ್ರೆ ಬಹುಶಃ ಸರ್ಪಶಾಸ್ತ್ರಜ್ಞ ವಿಶ್ವನಾಥನಿಗೆ ಮನುಷ್ಯ ಸಂಕುಲದ ಮೇಲೆಗೆ ವಿಶ್ವಾಸ ಹೊರಟು ಹೋಗ್ತಾ ಇತ್ತು. ಅಷ್ಟು ವ್ಯಗ್ರಳಾಗಿದ್ದಳು ಗುಣಶಾರಿ. ಅವಳಲ್ಲಿನ ತಾಯ್ತನ ಶೂನ್ಯವಾಗಿ ಹೋಗಿತ್ತು. ಕಣ್ಣುಗಳಲ್ಲಿ ಪೈಶಾಚಿಕ ಕಿಡಿ, ಉಸಿರಾಟವೇ ಫೂತ್ಕಾರದಷ್ಟು ಭಾರವಾಗಿತ್ತು. ಕೈಗಳಲ್ಲಿ ಎಂಥದ್ದೋ ಅಮಾನವೀಯ ಬಿರುಸು. ಗುಣಶಾರಿ ಅಡಕಲದ ಪಕ್ಕದ ಕೋಣೆಯ ಒಳಕ್ಕೆ ಕಾಲಿಡುವ ಹೊತ್ತಿಗೆ ಇನಿ ಗಾಢ ನಿದ್ರೆಯಲ್ಲಿದ್ದಳು. ಬೆಕ್ಕು ಅವಳಿಗೆ ಅನತಿ ದೂರದಲ್ಲಿ ಕಾಲು ಮುದುರಿಕೊಂಡು ಕುಳಿತಿತ್ತು. ಅದರ ಕಣ್ಣುಗಳಲ್ಲಿ ಅದೇ ನಿರ್ಭಾವುಕ ಎಚ್ಚರ.
ಗುಣಶಾರಿಗೆ ಗೊತ್ತು, ಇಂತಹ ರಾತ್ರಿಗಳಲ್ಲಿ ಇನಿಯ ಸುತ್ತ ಸರ್ಪಗಳ ಸಂತೆ ನೆರೆಯುತ್ತದೆ. ಅವು ಮನೆಯ ಹಿಂದಿನ ಜೋಗಯ್ಯರ ಗುಡ್ಡದ ತುದಿಯಿಂದ ಇನ್ನಿಲ್ಲದ ಸಡಗರ ಹೊತ್ತು ಇಳಿದು ಬರುತ್ತವೆ. ಅಡಕಲದ ಪಕ್ಕದ ಕೋಣೆಯ ಕಿಟಕಿ ತೀರಾ ಚಿಕ್ಕದು. ಅದಕ್ಕಿರೋದು ಒಂದೇ ಬಾಗಿಲು. ಮೊದಲು ಹಾಗಿರಲಿಲ್ಲ, ದೊಡ್ಡ ಕಿಟಕಿ ಇತ್ತು. ಗಾಳಿ ಬೆಳಕು ಅನಾಯಾಸವಾಗಿ ನುಗ್ಗಿ ಬರುವಂತೆ ಜಾಲರಿ ಇತ್ತು. ಆದರೆ ಶೀರಹುಣಸಿಯ ಪಿಳ್ಳಿ ಅಲ್ಲಿ ಬಂದು ನಿಲ್ಲತೊಡಗಿದಳಲ್ಲ, ಆಮೇಲೆ ನಡೆಯಬಾರದ ಘಟನೆಗಳು ನಡೆದು ಹೋದವು. ಪಿಳ್ಳಿಯ ಹೆಣ ನೆಲಕ್ಕೆ ಕೆಡವಿ ಬಂದ ಮಾರನೆಯ ದಿನವೇ ಸೀತಾರಾಮು ಆ ದೊಡ್ಡ ಕಿಟಕಿ ಮುಚ್ಚಿಸಿ ಅಲ್ಲಿಗೊಂದು ಇಟ್ಟಿಗೆ ಗೋಡೆ ಕಟ್ಟಿಸ್ಬಿಟ್ಟಿದ್ದ. ಕೋಣೆ ಪೂರ್ತಿ ಕಗ್ಗತ್ತಲಾಗಿ ಹೋಗಿತ್ತು. ಆದರೆ ಮಧ್ಯರಾತ್ರಿ ಬರುವ ಸರ್ಪಗಳ ಒಡನಾಟವಿಲ್ಲದ ಇನಿ ಚಡಪಡಿಸತೊಡಗಿದ್ದಳು. ಕೆಲವೊಮ್ಮೆ ತಾನೇ ಎದ್ದು ತಲಬಾಗಿಲು ತೆರೆದುಕೊಂಡು ಹೋಗಿಬಿಡುತ್ತಿದ್ದಳು. ಅದನ್ನು ಗಮನಿಸಿದ ಸೀತಾರಾಮು ಅನಿವಾರ್ಯವಾಗಿ ಚಿಕ್ಕದೊಂದು ಬೆಳಕ ಕಿಂಡಿಯಂತಹದ್ದನ್ನ ಇರಿಸಿದ್ದ. ಅದು ಸರ್ಪದ್ವಾರ. ಬಾಗಿಲಲ್ಲಿ ನಿಂತು ಅದನ್ನೇ ನಿರೂಕಿಸಿದಳು ಗುಣಶಾರಿ. ಇವತ್ತು ಸರ್ಪಸಂತೆ ನೆರೆಯುವುದಿಲ್ಲ. ಇನಿಯ ಪಕ್ಕದಲ್ಲಿ ಬೆಕ್ಕು ಮಲಗಿದೆ. ಅದು ಇರುವಷ್ಟು ಹೊತ್ತು ಆ ಕೋಣೆಯೊಳಕ್ಕೆ ಅವು ಬರಲಾರವು. ಆ ಬೆಕ್ಕು ಮನೆಯೊಳಕ್ಕೆ ಸುಮ್ಮನೆ ಬಂದಿಲ್ಲ. ಇನಿಯನ್ನ ಕಾವಲು ಕಾಯುತ್ತವೆ. ತಾನು ಬದುಕಿರೋ ತನಕ ಕಾಯುತ್ತೆ. ಬೆಕ್ಕು ಬೇಗ ಸಾಯೋದಿಲ್ಲ. ಈ ಗಾತ್ರದ ಗಡವ ಬೆಕ್ಕು ಏನಿಲ್ಲವೆಂದರೂ 30 ವರ್ಷ ಬದುಕಿಬಿಡುತ್ತೆ. ಗುಣಶಾರಿಗೆ ಗೊತ್ತು, ಇನಿ ಚಡಪಡಿಸಿ ಹೋಗುತ್ತಾಳೆ. ಅವಳ ಪಾಲಿಗೆ ಸರ್ಪ ಸಂಬಂಧವಿಲ್ಲದ ಬದುಕು ಬದುಕೇ ಅಲ್ಲ. ಇಷ್ಟನ್ನೆಲ್ಲ ಅರಿತ ಗುಣಶಾರಿ ಆ ರಾತ್ರಿ ಮಾಡಿದ್ದಾದರೂ ಏನು?